ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಏಪ್ರಿಲ್ ಹದಿನಾಲ್ಕರಂದು ಬಾ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಕಾರ್ಯಕ್ರಮದಲ್ಲಿ ಸಂದೀಪ್ ರೆಡ್ಡಿ ಹಲವು ಗ್ರಾಮಗಳಲ್ಲಿ ಭಾಗಿಯಾಗಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಕೋರಿದರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಹಳ್ಳಿಹಳ್ಳಿ ಗ್ರಾಮದ ಸಮಾಜ ಸೇವಕರಾದ ಸಂದೀಪ್ ರೆಡ್ಡಿರವರು ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸಿ ಮಾತನಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದೇ ಸಮುದಾಯಕ್ಕೆ ಸೇರಿಸಬಾರದು, ಅವರು ಭಾರತ ದೇಶದ ಎಲ್ಲ ಕಟ್ಟಕಡೆಯ ಸಮುದಾಯದವರೆಗೂ ಸೇರಿರುವ ಎಲ್ಲ ರೀತಿಯ ಹಕ್ಕೊತ್ತಾಯಗಳನ್ನು ಒಳಗೊಂಡಂತೆ ನಮಗೆ ಬಹುದೊಡ್ಡ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಈಗ ಸ್ವತಂತ್ರರಾಗಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಅವರ ನೀಡಿರುವಂತಹ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಬಾಧ್ಯತರಾಗಬೇಕಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, Samatha news, Sidlaghatta. Baba Saheb doctor B R Ambedkar ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯಂದು ಸಂದೀಪ್ ರೆಡ್ಡಿಯವರು ಭಾಗಿಯಾಗಿ ಕೇಕ್ ಕತ್ತರಿಸುವ ಮೂಲಕ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿದರು.
ಜೈ ಭೀಮ್.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮಾಡಿದಾಗ ಮೇನ್ ಕನ್ಸಿಡರ್ ಮಾಡಿದ್ದೆ ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿನ ಮೇನ್ ಸ್ಟ್ರೀಮ್ ತರಬೇಕು ಅಂತ. ನಾನು ಹೇಳೋದೇನು ಅಂತಂದ್ರೆ, ಈ ಕಾಲೋನಿಗಳನ್ನೋದು ಹೊರಗಡೆ ಹೋಗ್ಬೇಕು. ಎಲ್ಲ ಶಿಡ್ಲಘಟ್ಟ ಕ್ಷೇತ್ರದಲ್ಲಾಗ್ಲಿ ಯಾವುದೇ ಹಳ್ಳಿಗಳಲ್ಲಾಗ್ಲಿ ಕಾಲೋನಿಗಳಂತ ಇರಬಾರ್ದು. ಅವ್ರು ಕೂಡ ಮನುಷ್ಯರೇ, ಅವ್ರು ಕೂಡ ನಮ್ಮ ಜೊತೆ ಬೆರ್ತಿರ್ಬೇಕು ಅನ್ನೋ ಒಂದು ಆಸೆ ನಂದು. ನಾನು ಯಾವಾಗಲೂ ಅಷ್ಟೇ, ನಾನು ಮುಂಚೆಯಿಂದನೂ ಹೇಳೋದಷ್ಟೇ, ಫಸ್ಟು ನಾವು ಮನುಷ್ಯರು, ಆಮೇಲೆ ಏನಿದ್ರೇನು. ಸೊ ನನ್ನ ನಿಟ್ಟಿನಲ್ಲಿ ಏನನ್ನತ್ತಂದ್ರೆ ಈ ಕಾಲೋನಿ ಅನ್ನೋ ಒಂದು ಪದ್ಧತಿ ಹೋಗ್ಬಿಡ್ಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅವರು ಖಂಡಿತ ಕನ್ಸೋದು ಆ್ಯಕ್ಚುಲಿ. ಸೊ ಅವರು ಶ್ರೀರಕ್ಷೆಯಾಗಿ ಜನಕ್ಕೆ ನಿಂತಿದ್ದಾರೆ. ಮೀಸಲಾತಿಗಳಿರ್ಬೋದು, ಏನೇ ಇರ್ಬೋದು, ಅವರಿಂದ ಇವಾಗ ಈ ದಿನಗಳಲ್ಲಿ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದ್ರ ಜೊತೆ ಸೇರ್ಕೊಂಡು ನಾವು ಏನ್ ಮಾಡೋಕ್ಕಾಗುತ್ತೋ, ಭವಿಷ್ಯದಲ್ಲಿ ಮಕ್ಕಳಿಗೆ ಏನ್ ಮಾಡೋಕ್ಕಾಗುತ್ತೋ ಆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಇವತ್ತು ಶಿಡ್ಲಘಟ್ಟದಲ್ಲಿ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ನಡೆದಿದೆ. ಹೊಸದಾಗಿ ನೂತನ ಅಂಬೇಡ್ಕರ್ ಭವನ ಗುದ್ದಲಿ ಪೂಜೆ ನಡೆದಿದೆ. ನಿಮಗೆ ಇನ್ವೈಟು ಇತ್ತಾ ಇಲ್ಲ ಅಂದರೆ ಕಾರ್ಯಕ್ರಮ?
ಇತ್ತು ಕರ್ ಕರೆದಿದ್ರು. ಹಾಗೂ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ, ಅಂಬೇಡ್ಕರ್ ಭವನ ಆಗ್ತಿರೋದು ತುಂಬಾ ಒಳ್ಳೆ ಕಾರ್ಯ. ಆದ್ರೆ ನನ್ನ ಆಸೆ ಏನು ಅಂತಂದ್ರೆ ಕ್ಷೇತ್ರದಲ್ಲಿ ಅಭಿವೃದ್ಧಿಗಳಾಗಬೇಕು, ಭವನಗಳಾದ್ರೆ ಏನೂ ಆಗೋದಿಲ್ಲ. ಯಾವಾಗ್ಲೂ ಇಷ್ಟೇ ಹೇಳೋದು, ಇವಾಗ ನಾವು ಒಂದು ಹಳ್ಳಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಕಷ್ಟಗಳೇನಿದೆ ಜನಗಳದ್ದು ಅಂತ. ಇವತ್ತು ಈ ಕ್ಷೇತ್ರದಿಂದ ಯಾರು ಒಬ್ರು ಎದ್ದೇಳಲೇಬೇಕಾಗಿತ್ತು. ಯಾಕಂದ್ರೆ ನಮ್ಮ ದಿಬ್ಬೂರಹಳ್ಳಿ ಕೆಳಗಡೆ ಯಾರು ಕೂಡ ಒಬ್ರು ಲೀಡರ್ ಅಂತ ಅನ್ಸ್ಕೊಂಡಿಲ್ಲ. ಇವತ್ತು ಕೂಡ ಅಷ್ಟೇ ನೋಡಿ, ಯಾವುದೇ ನಮ್ಮ ಜಂಗಮಕೋಟೆ ಇರ್ಬೋದು, ನಮ್ಮ ಎಚ್ ಕ್ರಾಸ್ ಇರ್ಬೋದು, ಆ ಕಡೆಯಿಂದ ಲೀಡರ್ಸ್ ಇದ್ದಾರೆ. ಈ ಕಡೆಯಿಂದ ಯಾವ ಮೇನ್ ಲೀಡರ್ಸ್ ಅಂತ ಕನ್ಸಿಡರೇ ಮಾಡೋದಿಲ್ಲ. ನನ್ನ ಆಸೆ ಇಷ್ಟೇ, ಈ ಕ್ಷೇತ್ರದಿಂದ ಒಂದು ಲೀಡರ್ ಯಾರು ಹೊರಗಡೆ ಬರ್ಬೇಕು. ನಾನೇ ಅಂತಲ್ಲ, ನಾನೊಂದೊಂದು ಒಂದು ದಾರಿ ಆಗಿರ್ಬೋದು ಅಷ್ಟೇ. ಯಾರು ಬೇಕಾದ್ರೂ ವಿದ್ಯಾರ್ಥಿಗಳು ಯಾರು ಬೇಕಾದ್ರೂ ಬರ್ಬೋದು, ಈ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ಬೋದು, ಅವ್ರ ಕೈ ಹಿಡಿಯೋಣ.
ಸರ್, ಮತ್ತೆ ಶಿಡ್ಲಘಟ್ಟ ಕ್ಷೇತ್ರ ಮುಂದಿನ ಚುನಾವಣೆಯಲ್ಲಿ ಏನು ಮೀಸಲಾತಿ ಆಗುವ ಮುನ್ಸೂಚನೆ ಇದೆ ಅಂತ ಇದ್ದಾರೆ, ಇದ್ರ ಬ
ತುಂಬಾ ಖುಷಿ. ಮೀಸಲಾತಿ ಆದ್ರೆ ಅಟ್ಲೀಸ್ಟ್ ಒಂದಷ್ಟು ಜನ ಯಾರು ಸುಮ್ಮನೆ ಸಮಾಜ ಸೇವೆ ಅಂತ ಹೇಳ್ಕೊಂಡು ಫೀಲ್ಡಲ್ಲಿ ಇದ್ದಾರೋ ಅವರೆಲ್ಲ ಹೊರಗಡೆ ಹೋಗ್ತಾರೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತಾನು ನನ್ಗೆ ಅನ್ಸುತ್ತೆ, ಕೆಲವರೆಲ್ಲ ಕಾಣ್ತಾನೆ ಇಲ್ಲ ಆಲ್ರೆಡಿ. ಆದ್ರೆ ನಾನು ಒಂದು ಆಸೆ ಏನು ಅಂತಂದ್ರೆ, ಮೀಸಲಾತಿ ಅನ್ನೋದನ್ನ ಜಸ್ಟ್ ಒಂದು ಒಂದು ಸಣ್ಣ ನಾಮಕಾವಸ್ಥೆಗೆ ಆಗ್ಬಾರ್ದು. ಆ ಜನಗಳಿಗೆ ಆ ಜನಗಳಿಗೆ ಶಕ್ತಿ ತುಂಬೋ ಕೆಲಸ ಆಗ್ಬೇಕು. ಸುಮ್ಮನೆ ನಾವು ಅಂಬೇಡ್ಕರ್ ಜಯಂತಿ ಮಾಡೋದ್ರಿಂದ ಆಗ್ಲಿ ಇದರಿಂದ ಆಗೋದಿಲ್ಲ ಶಕ್ತಿ ತುಂಬೋದು. ಆಕ್ಚುಲ್ ಆಗಿ ನಾನು ಹೇಳಿದೆ, ಎಲ್ಲರ ಮನೆಯಲ್ಲಿ ಹೋಗಿ ಊಟ ಮಾಡಬೇಕು, ಅವ್ರ ಮನೆಯಲ್ಲಿ ಊಟ ಇದು ಮಾಡಬೇಕು. ಅದಕ್ಕೆ ಹೇಳಿದ್ದು, ಇವತ್ತು ಬೆಳಗ್ಗೆಯಿಂದ ನಾನು ಜನಗಳ ಜೊತೆ ಸೇರ್ತಾ ಇದ್ದೀನಿ, ಅವ್ರ ಜೊತೆ ಊಟ ಮಾಡ್ತಾ ಇದ್ದೀನಿ, ಕೇಕ್ ತಿಂತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯುವಕರಲ್ಲಿ ಇದೊಂದು ಭಾವನೆ ಹುಟ್ಟಬೇಕು. ಈಗ ಇವರೆಲ್ಲ ನಮ್ಮವರೇ, ನಮ್ಮಂತ ಭಾವನೆ ಬರೋ ತನಕ ಈ ಕ್ಷೇತ್ರದ ಅಭಿವೃದ್ಧಿ ಆಗೋದು ತುಂಬಾ ಕಷ್ಟ ಆಗುತ್ತೆ. ನಾನು ಇಷ್ಟೇ ಹೇಳೋದು, ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಫಸ್ಟು ವಿದ್ಯಾರ್ಥಿಗಳೆಲ್ಲ ಅರ್ಥ ಮಾಡ್ಕೊಬೇಕು, ಈ ಕಾಲೋನೀಸ್ ಅವೆಲ್ಲ ಯಾವುದು ಇಲ್ಲ ಅಂತ ಫಸ್ಟ್. ಅದು ಅನ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಡೆವಲಪ್ ಆಗುತ್ತೆ.
ಮತ್ತೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಮೀಸಲಾತಿ ಕ್ಷೇತ್ರ ಆದ ತಕ್ಷಣ ನೀವಂದಂಗೆ ಎಲ್ಲ ಡ್ರಾಪ್ ಆಗಿಬಿಟ್ಟಿದ್ದಾರೆ. ಸಮಾಜ ಸೇವೆ ಬರೀ ಅವ್ರ ರಾಜಕೀಯ ಲಾಭಕ್ಕಾಗಿ ಸಮಾಜ ಸೇವೆ ಮಾಡ್ತಾ ಇದ್ರು ಇಷ್ಟು ದಿವಸ, ಇವಾಗ ಡ್ರಾಪ್ ಆಗಿಬಿಟ್ಟಿದ್ದಾರೆ. ಸರ್, ನೀವು ಇವಾಗ ಮೀಸಲಾತಿ ಆದರೆ ನೀವು ಮುಂದಿನ ಸಮಾಜ ಸೇವೆ ಕಂಟಿನ್ಯೂ ಮಾಡ್ತೀರಾ ಇಲ್ಲ?
ನಾನು ಅದನ್ನೇ ಹೇಳಿದ್ದು, ಈ ಕ್ಷೇತ್ರಕ್ಕೆ ನಾವು ಬಂದಾಗ ಯಾವುದೇ ಥರ ರಾಜಕೀಯ ಪ್ರೇರಣೆಗೂ ನಾನು ಬಂದಿರಲಿಲ್ಲ. ನಾನು ಬಂದಿದ್ದು ಈ ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡಬೇಕು, ನಾವು ಏನೋ ಮಾಡಿದ್ದೀವಿ ಸಮಾಜದಲ್ಲಿ, ಏನಾದ್ರು ಒಂದು ಮಾಡಬೇಕು ಅಂತಲೇ ಬಂದಿದ್ದು. ನಾನು ಹೇಳದ್ನಲ್ಲ, ಯಾವುದೇ ಒಂದು ವಿದ್ಯಾರ್ಥಿ ಇವಾಗ ಮೀಸಲಾತಿ ಬಂದರೆ ಆ ವಿದ್ಯಾರ್ಥಿನೋ, ಒಂದು ಲೇಡಿನೋ, ಒಂದು ಹುಡುಗನೋ ಯಾರನ್ನೋ ಒಬ್ಬನ್ನ ನಿಲ್ಲಿಸಿ ಅವ್ರಿಗೆ ಬ್ಯಾಕ್ ಬೋನ್ ಆಗಿ ನಿಂತು ಅವ್ರು ಕೂಡ ಓಡಾಡೋಣ, ಇದೇ ಥರ ಓಡಾಡೋಣ, ಅವ್ರು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ. ಸೊ ನಾನು ಇಷ್ಟೇ ಹೇಳೋದು, ಇವತ್ತು ಅಂಬೇಡ್ಕರ್ ದಿವಸ ಎಲ್ಲರೂ ಎಲ್ಲ ಜನಗಳಿಗೆ ಒಳ್ಳೆ ದಿನ ಆಗಿ ದಿನ ಆಗಿದೆ. ಎಲ್ಲರಿಗೂ ಶಕ್ತಿ ತುಂಬಲಿ ಅಂತ ಹೇಳ್ತಾ ಜೈ ಭೀಮ್. ಜೈ ಭೀಮ್.